ಹಾಯ್ ಎಲ್ರಿಗೂ, ನಾವು ಕಾಸರಗೋಡಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಸಡನ್ನಾಗಿ ಏನು ಪ್ಲ್ಯಾನ್ ಇಲ್ಲದೆ ನಾವು ಹೊರಡ್ತಾ ಇದ್ದೇವೆ. ಇಲ್ಲದಿದ್ದರೆ ಮೊದಲೇ ಪ್ಲ್ಯಾನ್ ಎಲ್ಲ ಮಾಡ್ತೇವೆ ಕಾಸರಗೋಡಿಗೆ ಹೋಗಲಿಕ್ಕೆ. ಈ ಸಲ ನನ್ನ ಯಜಮಾನರು ಕೂಡ ಬರ್ತಾ ಇದ್ದಾರೆ. ಹಾಗೆ ತುಂಬ ಖುಷಿ ಆಗ್ತಾ ಉಂಟು. ಅವರು ಊರಿಗೆ ಬರದೆ ಒಂದು ವರ್ಷ ಜಾಸ್ತಿ ಆಯಿತು. ಹಾಗೆ ಸ್ಟೇ ಮಾಡದೆ 4 ವರ್ಷ ಆಯಿತು. ಊರಿಗೆ ಹೋಗಿ ಆಗುವ ಒಂದು ಕೆಲಸ ಇತ್ತು, ಹಾಗಾಗಿ ನಾವು ಹೊರಟ್ವಿ. ಮಕ್ಕಳಿಗೆ ಹಾಗೆ ಸ್ಕೂಲಿಗೆ ಒಂದು ದಿವಸ ರಜೆ ಹಾಕಿ ಹೋಗ್ತಾ ಇದ್ದೇವೆ. ನಾವು ಬೈಕಲ್ಲಿ ಕೂತ್ಕೊಳ್ಳುವಾಗ ಮಳೆ ಕೂಡ ಬರ್ತಾ ಇತ್ತು, ಸ್ವಲ್ಪ ಒದ್ದೆ ಆದ್ವಿ. ಆದರೆ ಏನು ಮಾಡೋದು, ಇಲ್ಲಿಂದ ಎಡಪದವು ಅಂತ ಸ್ಥಳಕ್ಕೆ ಹೋಗಿ ಅಲ್ಲಿಂದ ನಾವು ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಹತ್ತುತ್ತೇವೆ. ಇಲ್ಲಿಂದ ಹತ್ತಿದರೆ ಎಕ್ಸ್ಪ್ರೆಸ್ ಸಿಗ್ತದೆ, ನಮ್ಮ ಮನೆಯಿಂದ ಹತ್ತಿದರೆ ಲೋಕಲ್ ಬಸ್, ಅದು ಸ್ವಲ್ಪ ಲೇಟ್ ಆಗ್ತದೆ. ಮ್ಯಾಂಗ್ಳೂರ್ ಬಸ್ ಸಿಗ್ತದೆ ಅಲ್ಲಿಂದ ಕೂಡ. ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಯಜಮಾನರು ಒಟ್ಟಿಗಿದ್ದರೆ ನನಗೆ ತುಂಬ ಖುಷಿಯಾಗೋದು, ಅವರು ಹ್ಯಾಂಡ್ಲ್ ಮಾಡ್ತಾರೆ ಮಕ್ಕಳನ್ನು. ನಾನು ಕಾಸರಗೋಡಿಗೆ ಹೋಗುವಂತ ಯಜಮಾನರು ಹೇಳುವಾಗ ಖುಷಿಯಿಂದ ಏನು ತಿನ್ನಲಿಲ್ಲ ಬೆಳಿಗ್ಗೆ, ಹಾಗೆ ಬಂದೆ. ಇವಾಗ ಹಸಿವಾಗ್ತಾ ಉಂಟು. ಇವಾಗ ನಾವು ಕಾಸರಗೋಡು ಬಸ್ಸಲ್ಲಿದ್ದೇವೆ. ನನಗೆ ಎಲ್ಲಿಗಾದರೂ ಹೋಗುವಾಗ ನಾನು ಒಬ್ಬಳೇ ಹೋಗೋದಕ್ಕಿಂತ ನನ್ನ ಯಜಮಾನರ ಜೊತೆ ಹೋಗೋದು ಅಂತ ಹೇಳಿದರೆ ತುಂಬ ಖುಷಿ. ಅದು ಮದುವೆ ಆದ ಹೆಂಗಸರಿಗೆ ಎಲ್ಲರಿಗೆ ಕೂಡ ಹಾಗೆ ಅಂತ ಅಂದ್ಕೊಳ್ತೇನೆ. ರೋಡೆಲ್ಲ ತುಂಬ ಅಗಲಾಗಿ ನೋಡಲಿಕ್ಕೆ ಒಂಥರ ಖುಷಿ ಆಗ್ತಾ ಉಂಟು. ಫುಲ್ ಇಂಪ್ರೂವ್ ಮಾಡಿದ್ದಾರೆ. ಫೈನಲಿ ನಾನು ನನ್ನ ಊರಿಗೆ ತಲುಪಿದೆ. ಇಲ್ಲಿ ಈ ಸ್ಟಾಪಿಗೆ ಬಂದು ನಾವು ಇಳಿತೇವಲ್ಲ, ಆವಾಗ ಆಗುವ ಒಂದು ಖುಷಿ ಉಂಟಲ್ಲ, ಅದು ಹೇಳಲಿಕ್ಕಾಗೋದಿಲ್ಲ. ಅಷ್ಟು ಒಂಥರ ಏನು ಹೇಳೋದು, ಅಷ್ಟು ಖುಷಿ ನಮಗೆ. ನಾವಿವಾಗ ಸೀದಾ ಹೋಟೆಲಿಗೆ ಹೋಗ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ನಾನು ಅದೇ ಹೇಳಿದೆಲ್ಲ, ಪ್ಲ್ಯಾನ್ ಇಲ್ಲದೆ ಹೊರಟದ್ದು. ಹಾಗೆ ನಾನು ಅಮ್ಮನ ಹತ್ರ ಕರೆದು ಹೇಳಿದೆ, ನಾವು ಬರುವಾಗ ಇನ್ನು ನೈಟ್ ಆಗ್ಬೋದು, ಹಾಗಾಗಿ ನೀವು ಅಡಿಗೆ ಏನು ಮಾಡೋದು ಬೇಡ ಅಂತ. ಆವಾಗ ಅಮ್ಮ ಹೇಳಿದರು ನನಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು ಅಂತ. ನಾನು ಹೇಳಿದೆ ನೀವು ಹೋಗಿ ಬನ್ನಿ ಅಂತ. ಹಾಗೆ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹಾಗೆ ನಾವು ಮಳೆ ಆದ ಕಾರಣ ಸ್ವಲ್ಪ ಬೇಗವೇ ಹೊರಟ್ವಿ. ಹಾಗೆ ನಾವು ಸೀದಾ ಹೋಟೆಲಿಗೆ ಬಂದ್ವಿ. ಇಲ್ಲಿ ನಾವು ಪರೋಟ ತೆಗೆದ್ವಿ. ನಮಗೆ ಪರೋಟ, ಮಕ್ಕಳಿಗೆ ಬಿರಿಯಾನಿ ತೆಗೆದ್ವಿ. ಪರೋಟ ಮತ್ತು ಎಗ್ ಗ್ರೇವಿ ತುಂಬ ಹೇಳಿದರೆ ತುಂಬ ಟೇಸ್ಟ್ ಇತ್ತು. ಇದು ಬಿಂದು ಜ್ಯುವೆಲರಿ ಉಂಟಲ್ಲ ಕಾಸರಗೋಡಿನ, ಅದರ ಹತ್ತಿರ ಇರುವ ಹೋಟೆಲ್. ಅಪ್ಪ ಮತ್ತು ಅಮ್ಮನಿಗೆ ಪಾರ್ಸಲ್ ತೆಗೆದ್ವಿ ಇಲ್ಲಿಂದ ನಾವು. ಖುಷಿಯನ್ನು ನಾನು ಡೆಲಿವರಿ ಆದ ಟೈಮಲ್ಲಿ ನನ್ನ ಯಜಮಾನರು ಇದೇ ಹೋಟೆಲಿಗೆ ಬರ್ತಾ ಇದ್ರಂತೆ. ಇದೇ ಹೋಟೆಲಲ್ಲಿ ಫುಡ್ ತಿಂತಾ ಇದ್ರು. ಅವಾಗ ಅಮ್ಮ ಎಲ್ಲ ಹಾಸ್ಪಿಟ್ಲಲ್ಲಿ ಇದ್ರಲ್ಲ, ಹಾಗೆ ಅವರಿಗೆ ಈ ಹೋಟೆಲ್ ಅಂತ ಹೇಳಿದರೆ ತುಂಬ ಇಷ್ಟ.
പണ്ട് ഷാലിമാറുന്നുണ്ടായ പേര്, ഷാലിമാറുന്ന പേര് അല്ലേ?
പോയിട്ട് 5 മാസം ബന്ധായിട്ടുണ്ടായിരുന്നു.
അതെയാ? ഞങ്ങൾ പണ്ട് വരുന്നുണ്ടായി. ഞങ്ങൾ ഇപ്പോൾ കർണാടകയിൽ കല്യാണം കഴിച്ചിട്ട്. ഞങ്ങൾ പണ്ട് കോളേജ് പോകുന്ന ടൈമിലെല്ലാം വരുന്നുണ്ടായിട്ട്.
അത്
ಅದೇ ಹಾಂ ಹಾಂ ಹಾಂ, ಅದೇ ಹಾಂ ಹಾಂ.
ಇದು ಕೇರಳದ ಕಾರಣ ಇಲ್ಲಿ ಎಲ್ಲರೂ ಮಲಯಾಳ ಮಾತಾಡ್ತಾರೆ. ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ, ಈ ಹೋಟೆಲ್ನ ಹೆಸರು ಚೇಂಜ್ ಇತ್ತು, ಮೊದಲು ಶಾಲಿಮಾರ್ ಅಂತ ಇತ್ತು, ಇವಾಗ ಬೇರೆ ಆಗಿದೆ. ಹಾಗೆ ಕೇಳ್ತಾ ಇದ್ದೆ ಚೇಂಜ್ ಆಗಿದೆ ಅಂತ, ಅದಕ್ಕೆ ಹೌದು ಅಂತ ಹೇಳ್ತಾ ಇದ್ದರು. ಇದು ನಮ್ಮ ಮನೆಗೆ ಹೋಗುವ ರೋಡು, ಮಧು ರೋಡ್ ಅಂತ ಹೇಳ್ತಾರೆ. ಬಸ್ ಇಳಿದು ನಾವು ಇಲ್ಲಿಂದ ನಡ್ಕೊಂಡು ಹೋಗಬೇಕು, ಸ್ವಲ್ಪ ದೂರವೇ ಇರೋದು. ಫೈನಲಿ ನಾನು ನನ್ನ ಮನೆಗೆ ರೀಚ್ ಆದೆ. ತುಂಬಾ ಟಯರ್ಡ್ ಆಗಿದೆ ನಾನು.
ಹೊಸ ರೋಡ್. ಏನು ವಿಶೇಷ? ವಿಶೇಷ ಏನು ಮೇಡಮ್?
ಮೊಬೈಲ್ ಸ್ವಲ್ಪ ಹ್ಯಾಂಗ್ ಆಗ್ತಾ ಉಂಟು, ಹಾಗಾಗಿ ನಾನು ಮಾತಾಡಿದ್ದೆಲ್ಲ ರೆಕಾರ್ಡ್ ಆಗ್ತಾ ಇಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಅಮ್ಮ ಹಾರ್ಲಿಕ್ಸ್ ಮಾಡಿ ತಂದರು. ನಾನು ಹೇಳಿದ್ದೆ ಕುಡಿಲಿಕ್ಕೆ ಏನಾದರೂ ಮಾಡಿದರೆ ಸಾಕು, ನಾವು ಫುಡ್ ತಿಂದು ಬಂದಿದ್ದೇವೆ ಅಂತ. ಅಮ್ಮ ಆ ದೇವಸ್ಥಾನದಿಂದ ಇವಾಗಷ್ಟೇ ಬಂದರು. ಈ ಮನೆಗೆ ಬಂದು ಕೂತ್ಕೊಳ್ಳುವಾಗ ಆಗುವ ಒಂದು ರಿಲ್ಯಾಕ್ಸ್ ಉಂಟಲ್ಲ, ಅದು ನನಗೆ ಎಲ್ಲಿ ಕೂಡ ಸಿಗುವುದಿಲ್ಲ.
ಅದೇ ಅಳಿಯ ಬರದೆ ತುಂಬ ಸಮಯ ಆಯ್ತು. ಅಳಿಯ ನಿಲ್ಲದೆ ತುಂಬ ಸಮಯ ಆಯ್ತು. ಮೇಘನ ಇಲ್ಲ ಹೋತದ ಮರ. ನನ್ನ ಅತ್ತೆಯ ಮಗಳ ಮನೆಗೆ ಒಮ್ಮೆ ಬಂದು ಅವತ್ತೇ ಹೋಗಿದ್ದಾರೆ. ಇಲ್ಲಿ ಸ್ಟೇ ಮಾಡದೆ ವರ್ಷವೇ ಆಯ್ತು ತುಂಬಾ. ಒಂದು ವರ್ಷದ್ದು ಜಾಸ್ತಿ ಅಲ್ಲ ಉಂಟು. ಇಲ್ಲಿ ಕಟ್ಟಿದ ಉಂಟು ನೇಚರ್ ಉಂಟು ಮನೆ. ನಾವು ಹೊಸ ಮನೆ ಮಾಡಿದ ನಂತರ ಇಲ್ಲಿ ಅವರು ಸ್ಟೇ ಮಾಡಲಿಲ್ಲ. ನಾನು ಬರ್ತಾ ಇದ್ದೆ. ನನಗೆ ನನ್ನ ಅಮ್ಮನ ನೋಡ್ಬೇಕಲ್ವ ಅಲ್ವಾ? ಹಾಗೆ.
ಖುಷಿ ಈರುಳ್ಳಿ ಕಟ್ ಮಾಡಿ ಕೊಡ್ತಾ ಇದ್ದಾಳೆ. ಇದು ಸಂಜೆಗೆ ಚಿಕನ್ ಪದಾರ್ಥ ಮಾಡಲಿಕ್ಕೆ, ಚಿಕನ್ ಸುಕ್ಕ ಮಾಡಲಿಕ್ಕೆ ಅವಳ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಹಾಗೆ ಮತ್ತು ಮಕ್ಕಳಿಗೆ ತುಂಬ ಖುಷಿ ಊರಿಗೆ ಬರೋದು ಅಂತ ಹೇಳಿದರೆ. ಅವರಿಗೆ ಇಲ್ಲಿ ಆಗುವಂಥ ಖುಷಿ ಎಲ್ಲಿ ಕೂಡ ಆಗೋದಿಲ್ಲ ಅಂತೆ. ಅವರು ಯಾವಾಗಲೂ ಹೇಳ್ತಾರೆ ಊರಿಗೆ ಹೋಗುವ ಅಂತ. ದೂರ ಉಂಟಲ್ಲ, ಇಲ್ಲದಿದ್ದರೆ ತಿಂಗಳಿಗೊಮ್ಮೆ ಆದರೂ ಬರ್ಬೋದಿತ್ತು.
ನೀನೆಂತ ದೊಡ್ಡನ ಹತ್ರ ಕಿಸೆ ಮಾತಾಡೋದು? ದಾಡವನ್ನೆ ದೊಡ್ಡ ಡೇರೆ. ಹಾಂ, ದಾವಣಿ ಇಡ್ಲಿ ಇಷ್ಟ ಮೊನ್ನೆ.
ಕುತ್ತುವಣಿ ಕುತ್ತು.
ದಾವಣ್ಣೆ ಮೈಟ.
ಇಡ್ಲಿ ಇಷ್ಟ ಅಂದ್ರೆ.
ಇಡ್ಲಿ ಇಷ್ಟ ಅಂದ್ರೆ.
ನಮ್ಮಲ್ಲಿ ಮಾತ್ರೆಗಳ ಇಡ್ಲಿ ಇಷ್ಟ ಅಂದ್ರೆ.
ಒಂದು ಆಯಾಗ ಇಡ್ಲಿ ಇಷ್ಟ ಜನ ವಾರಿ ಇಷ್ಟ ಇಡ್ಲಿ.
ಅದ ಇಡ್ಲಿ ಸಾಂಬಾರು ಇಷ್ಟನೇಪು ಅಂದೆಪ್ಪು ಸೇಮಿಗ.
ಚೊಮ್ಮ ಇಡ್ಲಿ ಉಂಟಾ? ಇಡ್ಲಿಲ ಪದಂಜಿದ ವೆಶ್ಪುಲನಾ ಬುಕ ದಾದಾ.
ನೀವು ದೇವಸ್ಥಾನಕ್ಕೆ ಬರುದಿಲ್ವಾ?
ಯಾರು, ನಾನಾ?
ಹೌದು.
ಬರ್ತೇನೆ, ಬರಬೇಕು.
ನನ್ನ ಮಕ್ಕಳಿಗೆ ಅಮ್ಮ ಅಂತ ಹೇಳಿದರೆ ತುಂಬ ಇಷ್ಟ. ಅವರು ಮೂಡುಬಿದ್ರೆಗೆ ಬಂದರೆ ಕೂಡ ಹಾಗೆಯೇ ಹೋಗಲಿಕ್ಕೆ ಬಿಡಲಿಕ್ಕಿಲ್ಲ. ಅಮ್ಮ ಹೋಗುವಾಗ ಅವರಿಗೆ ತುಂಬಾ ಬೇಸರ. ಅಷ್ಟು ಒಂಥರ ಅಮ್ಮ ಜಾಲಿಯಾಗಿರ್ತಾರೆ ಮಕ್ಕಳ ಜೊತೆ. ಇವಾಗ ಗಂಟೆ 8 ಗಂಟೆ ಆಯಿತು. 8 ಗಂಟೆಗೆ ಐಸ್ ಕ್ರೀಮ್ ತರಲಿಕ್ಕೆ ಅಂತ ನನ್ನ ಯಜಮಾನರು ಹೋಗ್ತಾ ಇದ್ದಾರೆ.
ನನ್ನ ಅಂಗಿ ನರಕೊಂಡೈತಲ್ಲ.
ಗೊತ್ತಿಲ್ಲ ಸಿಗ್ತದ ಅಂತ. ನಾನು ಹೇಳಿದೆ ನನ್ನ ಅಮ್ಮನಿಗೆ ಐಸ್ ಕ್ರೀಮ್ ಅಂತ ಹೇಳಿದರೆ ತುಂಬ ಇಷ್ಟ ಅಂತ. ಮತ್ತು ಮಕ್ಕಳಿಗೆ ಕೂಡ ಐಸ್ ಕ್ರೀಮ್ ಅಂತ ಹೇಳಿದರೆ ತುಂಬ ಇಷ್ಟ ಅಲ್ಲ. ಹಾಗೆ ಹತ್ತಿರದ ಅಂಗಡಿಗೆ ಬಂದ್ವಿ. ಇಲ್ಲಿ ಉಂಟಾ ಅಂತ ಗೊತ್ತಿಲ್ಲ. ಇಲ್ಲಿ ಇಲ್ಲದಿದ್ದರೆ ಪಕ್ಕದಲ್ಲಿ 2-3 ಐಸ್ ಕ್ರೀಮ್ ಶಾಪ್ ಇದೆ, ನೋಡುವ. ನಾವು ಫಸ್ಟ್ ಹೋದಲ್ಲಿ ಇಲ್ಲ. ಮತ್ತು ಹತ್ತಿರದಲ್ಲಿ ಇನ್ನೊಂದು ಐಸ್ ಕ್ರೀಮ್ ಶಾಪ್ ಇದೆ. ನೈಟ್ ಆಯ್ತಲ್ಲ, ಇವಾಗೇನೋ ಬೇಗ ಬಂದ್ ಮಾಡಿದರು. ಮಳೆ ಕೂಡ ಅಲ್ಲ, ಹಾಗಾಗಿ ಬೇಗ ಬಂದ್ ಮಾಡಿರ್ಬೋದು. ನೋಡುವ ಇಲ್ಲಿ ಉಂಟಂತ. ಇಲ್ಲಿ ಕೂಡ ಇಲ್ಲ. ಇದು ನಮ್ಮ ಮನೆ ಹತ್ರ ಇರುವ ಕೃಷ್ಣ ಥಿಯೇಟ್ರ್. ಹಾಗೆ ನೋಡಿ, ಇಲ್ಲಿ ಕೂಡ ಬಂದಾಗಿದೆ. ಕೃಷ್ಣ ಥಿಯೇಟ್ರ್ ಕರೆಕ್ಟ್ ಆಪೋಸಿಟ್ ಒಂದು ಐಸ್ ಕ್ರೀಮ್ ಶಾಪ್ ಇದೆ ದಿನೇಶ್ ಅಂತ, ಅದು ಕೂಡ ಬಂದ್. ಇನ್ನು ನಾಳೆ ನೋಡುವ.
ಅಮ್ಮ ರೆಡಿ ಆಗ್ತಾ ಇದ್ದಾರೆ. ಅಮ್ಮ ಚೌತಿಯ ಗಣಪತಿಯನ್ನು ನೀರಿಗೆ ಹಾಕ್ಲಿಕ್ಕೆ, ನೀರಿಗೆ ಹಾಕುದು ಇವತ್ತು. ಹಾಗೆ ಹೋಗುದಮ್ಮ. ಮೊದಲೆಲ್ಲ ನಾವು ಹೋಗ್ತಾ ಇದ್ದದಮ್ಮ. ಅದಮ್ಮ ಎಲ್ಲಿ ಒಪ್ಪಣ ನಮ್ಮ ಒಂದು ಜಾಲ.
ಮತ್ತೆ ಅವಳು ಪೂಜೆ ಆಪಡೆ ಆಯ್ತಾರ ತುಂಡು ಪರ್ದೆ ಕುಂದು ಬಲಿಪುಡೆ ಜೋಡು ಪೂಜೆ ಅಲ್ಲ.
ಅಲ್ಲಿ ಆದಿತ್ಯವಾರ ಆದಿತ್ಯವಾರ ಪೂಜೆ ಆಗುದು ನಮ್ಮ ಮನೆ ಹತ್ರದ ಮನೆಯಲ್ಲಿ.
ಒಂಜಿ ತುಂಡು ಪರ್ದೆ.
ಅವಾಗ ನಾವು ಓಡುದು ಪೂಜೆಯ ಸೌಂಡ್ ಕೇಳುವಾಗ ಚಿಕ್ಕದಿರುವಾಗ. ಮತ್ತೆ ಚೌತಿಯ ಗಣಪತಿಗೆ ನೀರಿಗೆ ಹಾಕುವಾಗ ಸಹ ನಾವು ಹೋಗ್ತಾ ಇದ್ವಿ.
ಬಾಳೆಹಣ್ಣು ಸಿಗ್ತದೆ.
ಪೂಜೆ ಆಗ್ತಾ ಉಂಟು ಅಲ್ಲಿ ನೋಡಿ, ಅಲ್ಲಿ ಮನೆ ಕಾಣಿಸ್ತಾ ಉಂಟಲ್ಲ ಆ ಮನೆಯಲ್ಲಿ. ಪೋಲೆ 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 ಪೂಜೆ ಆಪುಂಡು. ಈ ಪೋಪು ಚದ ಚಮ್ಮು ಮಲ್ಲೆ ಜಂಚೆ ಪಟ್ ನಾನು ನೋಡಿ ಮೀತು ಜಯ ಮೀತು ಜಮ್ಮ ಐತೆ ಬರ್ಪೆಗೆ. ಹಾ ಮಲ್ಲೇಜ್ ಅವೇ ಈ ಪೋಪುಜಿ ಮಣ್ಣೆದಾಯಿ ಬುಕ್ಕವರ ಚೀನ ಉಪದ್ರಾಯ. ಅರ್ಜೆಂಟಲ್ಲಿ ಹೊರಟಿದ್ದು ಇವಾಗ. ಅವಾಗ ಹೋಗುದಿಲ್ಲ ಹೋಗುದಿಲ್ಲ ಅಂತ ಇದ್ದ. ಇವಾಗ ಗಂಟೆ ಕೇಳುವಾಗ ಹೋಗ್ತೇನೆ ಅಂತ. ಮೆಲ್ಲ ಪೋಲೆ ಅಕ್ಕ ಪೋಯಲ್ಲ. ಹ್ಞೂ ಹೌದಾ? ಅಲ್ಲ ಆಫೀಸ್ ಸ್ನೇಹಿಲ ಈರ್ನಾಥ್ ಜನ ಈರ್ ಪೂಜೆ ಮುಗಿಯಕ್ಕೆ ಹೋಗ್ನ. ಅಪ್ಪ ಅಲ್ಲಿ ಬೈತಾ ಇದ್ದಾರೆ ಅಮ್ಮನಿಗೆ.
ಬರ್ಪಾ.
ಹಾವ.
ಗಣಪತಿ.
ಆಯ್ತು ಒಳ್ಳೆಮ್ಮ. ಹಾವ ಮೆಲ್ಲ ಬೋಲೆ. ಅಲ್ಲೇ ದೂರ ಏನಿಲ್ಲ, ಅಲ್ಲಿ ಕಾಣಿಸ್ತಾ ಉಂಟು ಲೈಟ್ ಆ ಮನೆಗೆ.
ಸಾರು ತರ.
ನಾನು ಅಮ್ಮ ಬರಲಿ ಅಂತ ಕಾಯ್ತಾ ಇದ್ದೇನೆ. ಅಮ್ಮ ಬಂದ ನಂತರ ಊಟ ಮಾಡುವ ಅಂತ. ಇವತ್ತು ಪದಾರ್ಥ ಚಿಕನ್ ಸುಕ್ಕ ಮತ್ತು ಚಿಕನ್ ಕಬಾಬ್ ಮಾಡಿದ್ದೇನೆ. ನಾನು ಸ್ವಲ್ಪ ಕಬಾಬ್ ಮಾಡುವ ಅಂತ. ಅವರನ್ನು ಕಾಣುವುದಿಲ್ಲ. ಪೂಜೆ ಇವಾಗ ಆಗ್ತಾ ಉಂಟಷ್ಟೇ. ಅವಾಗೊಂದು ಪೂಜೆ ಆಯಿತು.
ಕೋಡೆ ಬಯ್ಯ ಮಧ್ಯಾಹ್ನ.
ಕಬಾಬ್ ಮತ್ತು ಚಿಕನ್ ಸುಕ್ಕ.
ಮತ್ತು ಪಚ್ಚೆಸರು ಸಾರು.
ಐತಾರ ಅದೇ.
ಅಮ್ಮ ಬರುವಾಗ ಕಬಾಬ್ ರೆಡಿ ಮಾಡಿಡುವ. ಆಂಡ ಪೂಜೆ.
ಎಂಕುಲು ಗಣಪತಿನ ಉಗ್ಗೆಲ್ ಪಾಡು ಸರಿ ತುಯ್ಯ.
ಅಂದ ಮೊಬೈಲ್ ಕನ ಇದನ್ನ ವಿಡಿಯೋ ಮಾಡ್ಬಿಡಿದ್ನ.
ಎನ್ನ ಫ್ರೂಟ್ಸ್ ಖಾಲಿ ಮಾತ್ರ.
ಆ?
ಆಯ್ತು, ಇಲ್ಲ ಇಲ್ಲ ಇಲ್ಲ, ನಾನು ತುಂಡುದ ಬಸವ ಒಂದು ಬಟ್ಟೆ ಇಲ್ಲ.
ಪ್ರಸಾದ ಮಿಸ್ ಉಂಡು.
ಅದು ಒಂಜಿ ಬಟ್ಟೆ ಚೋರ್ನೆ.
ಏರೆಂಕ?
ಅಪ್ಪನಿಗೆ ನಿಕ್ಲು ಬಿಡ ಅಪ್ಪ.
ಅಪ್ಪನಿಗೆ ಇನ್ನೊಂಜಿ. ಅಪ್ಪನಿಗೆ ಮಾತ್ರ, ಮಗಳಿಗೆ ಇಲ್ವಾ?
ನಿಕ್ಲೆ ಸುದ್ದಿ.
ಕುಡ್ಲೆ ಇರು ಚೂರು ತಿನ್ಕ ಪ್ರಸಾದ.
ಎನ್ನ ಫ್ರೂಟ್ಸ್ ಖಾಲಿ ಉಂಟೆ ಉಂಟೆ ಗುವಾ.
ಉಣೆರೆಜ್ಜ?
ಗುವಾ.
ಆಯ್ತು ಆಯ್ತು, ಅಲ್ಲ ಇಲ್ಲ.
ಗುವಾ.
ಎಲ್ಲ ಉಂಟು ಬೇಗ.
ಮಸ್ತ್ ಲೇಟ್ ಆಂಡದು.
5 ಗಂಟೆ ಹೊತ್ತು ಜಾಸ್ತಿ ಆಯ್ತು.
ಫ್ಯಾನ್ ಒಂದು ವರ್ಕ್ ಆಗ್ತಾ ಇಲ್ಲ. ಹಾಗೆ ನನ್ನ ಯಜಮಾನರು ನೋಡ್ತಾ ಇದ್ದಾರೆ, ಕಂಡೆನ್ಸರ್ ಹೋಗಿದೆ ಅಂತ ನೋಡ್ತಾ ಇದ್ದಾರೆ. ಹಾಗೆ ನನ್ನ ಅಪ್ಪ ಎಲೆಕ್ಟ್ರಿಷಿಯನ್. ನನ್ನ ಅಪ್ಪ ಇಂಥ ಕೆಲಸ ಮಾಡ್ತಾರೆ. ಆದರೆ ಇವಾಗ ಪಾಪ ಹುಷಾರಿಲ್ಲ ಅಲ್ಲ, ಮೇಲೆಲ್ಲ ಹತ್ತಿ ನಿಲ್ಲಿಕ್ಕೆ ಆಗೋದಿಲ್ಲ, ಕಾಲೆಲ್ಲ ಊದ್ಕೊಂಡಿದೆ ಅಪ್ಪಂದು. ಹಾಗೆ ನೋಡುವ. ಹಾಗೆ ಇನ್ನು ನೆಕ್ಸ್ಟ್ ವ್ಲಾಗ್ ನಾಳೆ ಹಾಕ್ತೇನೆ ನಾನು, ನಾಳಿನ ವ್ಲಾಗಲ್ಲಿ. ಇವತ್ತಿನ ವ್ಲಾಗ್ ಇಷ್ಟೇಯ. ಆದರೆ ಲೈಕ್ ಮಾಡಿ, ಹೊಸದಾಗಿ ಯಾರಾದರೂ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.